ಓ ಯಾಸದಿ ಯಾವಾಗ ಬಂದವ? ನೆನ್ನೆನೆ ಬಂದೆ ಕನ್ ಸಾವಿತ್ರಕ್ಕ. ನೀನೇ ನೆನ್ನೆಯಿಂದ ಅಡ್ರೆಸ್ ಇಲ್ವಲ್ಲ, ಎಲ್ಲಿ ಹೋಗಿದಕ್ಕ? ಅಯ್ಯೋ ಅಕ್ಕೋ ಯಾಕ ಕಣೆ, ನೆನ್ನೆ ದಿವಸ ದನ ಇಟ್ಕೊಂಡು ಮೇಸ್ಕ ಬಂದ ಬಂದ್ಬಿಟ್ಟು ಕಟ್ಟಾಕ್ತೆ ಕನಕ. ಚಳಿ ಜ್ವರ ಬಂದಂಗೆ ಆಗ್ಬಿಟ್ಟದ, ಮೈಕೈ ಎಲ್ಲ ನೋವು, ತಲೆನೋವು, ತಲೆ ಎಲ್ಲ ಇಟ್ಕೊಂಡಂಗೆ ಆಗಿ ಏನು ಅತ್ತಂಗೆ ಮ್ಯಾಕ್ ಹೇಳಕ್ಕಾಗಿಲ್ಲ ಕನಕ. ಮನೇಲಿ ಒಂದು ಮಾತ್ರೆ ಐತಾ, ಕುಡಿದ್ಬಿಟ್ಟು ಹಂಗೆ ಒಂಚೂರು ಕಾಪಿ ಕೈ ಸುಸ್ಕೊಂಡು ಕುಡ್ದೆ, ಕುಡಿದ್ಬಿಟ್ಟು ಮಗಳು ಕೊಟ್ಬಿಟ್ಟೆ ಕನಕ. ಎದ್ದು ನೋಡ್ತೀನಿ ಆರೇ ಏಳು ಗಂಟೆ ಆಗದೆ ರಾತ್ರಿ. ಅಷ್ಟೊತ್ತಲ್ಲಿ ಏನು ಬರೋನಕ ಬಂದಿಲ್ಲಾಗ ಏನು ಹೊಸಿ ನೆಗಡಿ ಆಗಿಲ್ಲ ಕನಕ, ಭಾಳ ನೆಗಡಿ ಆಗೋಗದೆ. ಮಳೆಗೆ ಹಂಗೆ ಕನ್ ಸುಮ್ಕಿರು, ಸೋಕ್ನಾರ ತಗೊಳ್ಳಿಬೇ. ತಗೊಂಡೆ, ಶುಕ್ರವಾರ ಆಗಿತ್ತಲ್ಲ ಅಂದ್ಬಿಟ್ಟು ಒಂದು ಸೋಕನ್ ಬಗ್ಗೆ ತಗೊಂಡೆ, ಒಂದು ತಪ್ಪೆ ಬಗ್ಡನು ಹಾಕೊಂಡೆ. ತಗೊಬಿಟ್ಟು ಮನೆ ಕಂಡೆ, ಒಂಚೂರು ಉಪ್ಪೆಸರು ಮಾಡಿದ್ಲು, ಒಂದು ಇಟ್ಟು ಗಾತ್ರ ಇಟ್ಟು ಉಟ್ಟು ಮನೆ ಕಂಡೆ. ಉಣ್ಣಕ್ಕೆ ಆಗಲಿಲ್ಲ. ಈಗ ಕೊಟ್ಲು ಒಂದು ಇಟ್ಟು ಇಟ್ಟು ಗಾತ್ರ ಉಂಡೆ, ಇನ್ನೊಂದು ಇಟ್ಬಿಟ್ಟೆ ಆಗ್ಲಲ್ಲೇ. ಮಗಳು ಕೊಟ್ಟೋಳಕ ಒತ್ತಾರೆ ಎದ್ನ ಎದ್ಬಿಟ್ಟು ಎದ್ದಿ ಏನೋ ತಾರ್ಸಿ ಗುಡ್ಸಿ ಇದು ಮಾಡ್ತಿದ್ಲಿ. ಇವತ್ತು ಶ್ರಾವಣ ಅಲ್ವಾ, ಏನೋ ತಾರ್ಸಿ ಗುಡ್ಸಿ ನೀರೊಳಗೆಲ್ಲ ತಾರ್ಸ್ತಿದ್ಲ ಅಂದ್ಬಿಟ್ಟು ನಾನು ನೀರೊಳಗೆಲ್ಲ ಉರಿ ಹಾಕ್ತೆ. ತಾರ್ಸಿ ಗುಡ್ಸಿ ಎಲ್ಲ ಆಯ್ತು ಅಕ್ಕ. ಓ ನಾನು ನೀರು ಇಕ್ಕೋದು ದೀಪ ಎಲ್ಲ ಹಸ್ಬಿಟ್ಟು ಬಂದೆ ತಗಿ. ಗೋವಿಂದ ಕುಗ್ಗಕ್ಕೆ ಹೋಗಿಲ್ವಕ್ಕ? ಹೋದ್ರು ಹೋದ್ರು ಕನಕ. ಮಗ್ಗಿನ ಕರ್ಕೊಂಡು ಇವರು ನಮ್ಮ ಮಟ್ಟಿಯವರೇ ಹೋಗವ್ರೆ. ಭೀಮಲನ್ ಕರ್ಕೊ ಹೋದ್ರೆ, ಭೀಮಲನ್ ಕರ್ಕೊಂಡು ತಮ್ಮೆಗೌಡ್ರೆ ಹೋದ್ರು. ಮಹಾದೇವ ಗೋವಿಂದ ಒಯ್ಕಿಲ್ಲ ಅಂದ್ರು, ಹೋಗುರ್ಲ ಅಂದೆ, ಒಯ್ಕಿಲಕ್ಕಂತ ಹೋಗು ಅಂದ್ರು. ಏನಾರ ಜನ ಕೇಳ್ತಾರೆ ಅದು ಇದು ಅನ್ಕೊಂಡು ಗೋವಿಂದನ ಮಗಳು ಸುದ್ದಿ ಕೇಳ್ತಾರೆ ಅಂತ ಏನೋ ಒಯ್ಕಿಲ್ಲ ಅಂದು. ಇನ್ನು ಯಾಕೆ ಬರುವಂತ ಮಾಡನೆ, ವರ್ಷ ವರ್ಷಕ್ಕೂ ಹೋಗೋನು. ಈ ಗೋವಿಂದ ಹೋದ್ರು ಹೋಗೋಣ ಅವನು ಬಿಡು, ಮಾದೇವ ಅಂತೂ ವರ್ಷ ವರ್ಷಕ್ಕೂ ಹೋಗೋನು, ಈ ಬಾರಿ ಒಯ್ಕಿಲ್ಲ ಅಂದ. ಇನ್ನು ಯಾಕೆ ಬರುವಂತ ಮಾಡೋದು ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಬುಡಕ ಅವ್ರವ್ರ ಇಷ್ಟ, ಹೋದ್ರು ಹೋಗ್ಲಿ ಹೋಗ್ದಾರ ಇರ್ಲಿ, ಅವ್ರಿಗೂ ಮನ್ಸು ಬೇಜಾರಾಗದೆ. ಅದಕ್ಕೆ ನಾನುವೇ ಬಲವಂತ ಮಾಡ್ಬೇಡ ಸುಮ್ಕಿರು ಅಂದೆ ಕನ್ ಸಾವಿತ್ರ. ಸರಿ ಕಣ ಹಾಕವ, ಸರಿ ಕಣ ಹಾಕು, ಇರು ಹೋಗುವೆ ಅಚ್ಚುಕಟ್ಟಾಗಿ ಒಂದು ನಾಲ್ಕು ದಿವಸ. ಅಯ್ಯೋ ನೆನೆ ದಿವಸ ಹೋಯ್ತೀನಿ ಹೋಯ್ತೀನಿ ಅಂತ ಅನ್ಕೊಂಡು ಮೈಸೂರು ಬಂದಿದೆ ಅಂತ ಫೋನ್ ಮಾಡಿದ್ಲು. ಫೋನ್ ಮಾಡಿದಾಗ ನಾನು ಬವ್ವ ನೋಡಂಗಾಗದೆ, ಅಪ್ಪರ ದಿವಸ ಆಗದಲ್ಲ, ಬಾ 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 ಅಂತ ಬರೇ ಕೇಳಿದೆ. ಮೈಸೂರು ಬಂದಿದ್ಲಂತೆ. ಮೈಸೂರು ಸಾಮಾನು ತಗೊಂಡು ಹೋಗಿ ಬೈತೇನೋ. ಇಲ್ಲ ಕನಕ ಸಾಮಾನು ತಗೊಂಡು ಹೋಗಲ್ಲ, ಲಾಂಗ್ ಸರ ಮಾಡ್ಸೋಳೆ ಮಾಡಕ್ಕಾಕಿದ್ಲಂತೆ, ಅದನ್ನ ಇಸ್ಕೊಂಡು ಹೋಗ್ಕೆ ಅಂತ ಬಂದಿಲ್ಲಂತೆ. ಓಹೋ ಲಾಂಗ್ ಸರ ಮಾಡಕ್ಕಾಕಿದ್ಲ? ಎಷ್ಟು ಗ್ರಾಮ್ ಮಾಡ್ಸ್ಕೊಂಡವ? ಎಪ್ಪತ್ತು ಗ್ರಾಮ್ ಕನಕ. ಓ ಎಪ್ಪತ್ತು ಗ್ರಾಮ್ ಮಾಡ್ಸ್ಕೊಂಡಿದ್ದ. ರಾತ್ರಿ ಬಿಚ್ಚ ಮಾಡ್ಗುದ್ಲು ಮಗ. ತಗೊಬರ್ಕು, ತಗೊಬಂದು ತೋರಿಸ್ತೀನಿ ಸಾವಿತ್ರಕ್ಕನ್ಗೆ. ಅಯ್ಯೋ ಅದು ಇದು ಬ್ಯಾಗ್ ಒಳಗೆ ಹಾಕ್ಬಿಟ್ಟಿನಿ ಕಣ. ಅಯ್ಯೋ ಬೇಡ ಸುಮ್ಕಿರ್ ಮಗ, ಬೇಡ ಸುಮ್ಕಿರು, ಹೋಗಾಗ ನೋಡ್ತೀನಿ ಅಂತ ಹಾಕತಿಯಲ್ಲ, ನೋಡ್ತೀನಿ ಸುಮ್ಕಿರು, ಕೂತ್ಕೋ. ಅಯ್ಯೋ ಯಾಕೆ ದೊಡ್ಡಿ ಹಂಗಾರೆ ಏನು ಸೊಸೆರು ಮಾಡ್ಕತ್ತಾರೆ ಶ್ರಾವಣಕ್ಕೆ? ಇನ್ನೇನು ತಾರ್ಸಿ ಗುಡ್ಸಿ ದೀಪ ಹಚ್ಚೋದಲ್ವಾ, ಮಾಡ್ಲಿ ಮಾಡ್ಲಿ. ಯಾವ ಒಕ್ಲೋರವ ನೀವು? ಭೈರವೇಶ್ವರ ನಮ್ಮ ಮಂದೇವರು. ಭೈರವೇಶ್ವರನ? ಸರಿ ಸರಿ, ತಿರುಪತಿ ನಿಮ್ ಭೈರವೇಶ್ವರ. ಸರಿ ಕತಾಕು. ಹಂಗಾರೆ ತಾರ್ಸಿ ಗುಡ್ಸಿ ಎಲ್ಲ ಮಾಡ್ಕತ್ತಾರೆ. ಮಾಮೂಲಿ ವರಲಕ್ಷ್ಮಿ ಹಬ್ಬಕ್ಕೂ ಕ್ಲೀನ್ ಮಾಡ್ಬೇಕಲ್ಲ, ಎಲ್ಲ ಮಾಡಿದ್ರು, ದೀಪ ಹಚ್ತಾರೆ. ಅಯ್ಯೋ ಇನ್ನೊಂದು ವಾರ ಅದೇ ಸುಮ್ಕಿರು ವರಲಕ್ಷ್ಮಿ ಹಬ್ಬ. ಸಾವಿತ್ರಮ್ಮ ಅಂತಾನೆ ಮರ್ತ್ಕೊಂಡೆ ಬಿಟ್ಟೆ. ಬನ್ನಿ, ಮಿಸ್ ಮಾಡಬೇಡಿ ಲಕ್ಷ್ಮಿ ಹಬ್ಬಕ್ಕೆ. ಓ ಬತ್ತೀವಿ ಸುಮ್ಕಿರವ, ಅವಳು ಪದ್ಮನು ಫೋನ್ ಮಾಡಿದ್ಲು, ಬನ್ನಿ ವರಲಕ್ಷ್ಮಿ ಕುಣಿಸ್ತೀವಿ ಅಂತ, ಬತ್ತೀವಿ ಕಣ್ ಸುಮ್ಕಿರು. ಅದಕ್ಕೆ ಇನ್ನೊಂದ್ಸತಿ ಹೇಳಕ್ಕೇನು ಬರೋಣ, ಇನ್ನೊಂದು ವಾರ ಅದೇ, ಇನ್ನೂ ಒಂದು ವಾರ ತಾನೇ ಎಲ್ಲಿದ್ದದು, ಬರೋ ಶುಕ್ರವಾರ ಅಲ್ವಾ?
ಬಂದ್ಬಿಡಿ. ಬರೋಕಾಯ್ತದ ಹಾಕ್ಲ. ಅಯ್ಯೋ ಬತ್ತೀನಿ ಕತೆ ಅವಳುವೆ ಫೋನ್ ಮಾಡಿಲ್ಲ ನಮ್ಮ ಪದ್ಮನ ಕುಣಿಸ್ತಾಳಲ್ಲ. ಇಲ್ಲಿ ಬರೀ ಅದೇನೋ ಕುಣ್ಸೋಳ ಕಡೆ ಏನೋ ಕಡೆ ಯಾವಾಗಲೂ ಕುಣಿಸಿಲ್ಲ, ಈ ಸತ್ ಕುಣಿಸ್ತೀನಿ ನಾನೇ ಅಂತ ಅಂತಿದ್ಲು ನಿಮ್ಮ ಕಮಲಕ್ಕ. ಅದು ಹೆಂಗೆ ಮಾಡೋಳ ಕಾಣೆ ಕಣವ, ಆಗ್ಲಿಂದ ಹೆಂಗೆ ನಡ್ಕೊ ಬಂದ ಹೆಂಗೆ ಮಾಡಬೇಕು. ಈಗಿಲ್ದ ಉದ್ಬತ್ತಿ ಮಾಡ್ಕೊಳಕ್ಕದ. ನನ್ನ ಮಗಳು ಮಾತ್ರ ಮದುವೆ ತಗೊಂಡ್ರೆ ಮಾಡ್ತಾಳೆ ಕನಕ. ನಾನು ಆಗ್ಲಿಂದನೂ ಮಾಡ್ತೀನಿ ಕಣ್ ಸಾವಿತ್ರ. ಮಾಡ್ರಿ ಮಾಡ್ರಿ, ಒಳ್ಳೆದಾಲಿ ಮಾಡ್ರವ. ಏ ನನ್ನ ಮಗ ಸೊಸೆಯರು ಸೊಸೆಯರು ಚೆನ್ನಾಗವ್ರವ? ಹ್ಞೂ ಎಲ್ಲ ಚೆನ್ನಾಗವ್ರೆ ಚೆನ್ನಾಗವ್ರೆ, ಏನಿಲ್ಲ. ಈಗೇನಿಲ್ಲ ಕನಕ, ಏನು ಬಾಲ ಬಿಚ್ಚಂಗಿಲ್ಲ. ನನ್ನ ಮಗಳು ಏನು ಕಮ್ಮಿ ಮಾಡಿದಳು, ಏನಕ್ಕ ಕಮ್ಮಿ ಮಾಡಿದಳು? ಅಯ್ಯ ಮಾಡು ಬಂಗ್ವ ಸೊಸೆಯರ್ಗೋ ಲಾಂಗ್ಸರ ನಿನ್ಗೋ ಅದೊಳೆ ಸರಿ ಆಯ್ತು. ತಿರ್ಕೆ ಮುಡಿಯೋಕೆ ಅದನ್ನು ಬೇರೆ ಮಾಡಿಸ್ಕೊಡು. ನೀನು ಸರಿಯಾಗಿ ಹೇಳ್ತೀಯ ಕಣ ಸಾವಿತ್ರಕ್ಕ. ಅದಕ್ಕಕ್ಕ ತಿರ್ಕೆ ಮುಡಿಯೋಕೆ ಅದು ಬಂದದ, ಅದನ್ನ ಮಾಡಿಸ್ಕೊಳಕ್ಕೆ ನಾಲ್ಕೂವರೆ ಲಕ್ಷ ಐದು ಲಕ್ಷ ಕೊಟ್ಟು ಅವಕ್ಕೆ ಮಾಡಿಸ್ಕೊಂಡು ಎತ್ತಾಕ್ಬೇಕ. ಏನು ಹೇಳ್ಕೊಂಡು ಕೇಳ್ಕೊಂಡಿದ್ದಾರಕ್ಕ. ಯಾಕೆ ನನ್ನ ಮಗಳಿಗೆ ವಯಸ್ಸಾಗಿದ್ದದ ಹಾಕತ್ತಲ್ಲ ನನ್ನ ಮಗಳೇ, ಏನು ಗನ್ಬರಿ ವಯಸ್ಸಾಗಿದ್ದದ ನನ್ನ ಮಗಳಿಗೆ ಹಾಕೊಂಡು ಸೋಕಿ ಮಾಡ್ಲಿ ಬಿಡಕ್ಕ. ಅವ್ರಿಗೇನು ಮಾಡಿಸ್ಕೊಡ್ಬೇಕು ಅಂತ ಮಾಡಿಸ್ಕೊಳ್ಳೋಣ. ಅಪ್ಪನಟಿಲಿ ಅವ್ರ ಅಪ್ಪನಟಿಲಿ ಆಸ್ತಿ ಇದಲ್ಲ ಒಂದು ಎರಡು ಎಕರೆ ಮಾರ್ಬಿಟ್ಟು ಮಾಡಿಸ್ಕೊಳ್ಳಕ. ಮದುವೆ ಒಡವೆ ಮಾಡ್ಸಿತಿಲ್ವಕ್ಕ ಅವರು? ಏನು ಮಾಡ್ಸಿದ್ರು ಏನು ದಬ್ಬುದಿದ್ರ ಬಾ. ಒಂದ್ ಜೊತೆ ವಾರ ಜುಮ್ಕಿ ಒಂದೇ ಇವ್ರು ಮಂಗಳ ಚೇಂಜ್ ಮಾಡ್ಸಿದ್ರಲ್ವ ಇಬ್ರಿಗೂ. ಇನ್ನೇನು ಅವ್ರ ಮನೆ ಏನು ಒರ್ಸಿದಾರ ಮಾಡು ಬಂಗ್ವ. ತಿನ್ನಕ್ಕೆ ಇಟ್ಟಿಲ್ಲ ಅವಕ್ಕೆ, ಕೂಲಿ ಮಾಡ್ಕೊಂಡು ತಿನ್ಬೇಕು. ಅಯ್ಯೋ ಸುಮ್ಕಿರು, ಹಂಗನ್ಬೇಡ ಸುಮ್ಕಿರಕ್ಕ ಪಪ್ಪ. ಅಯ್ಯೋ ಆಗ ಕಷ್ಟ ಅನ್ನೋದು ಎಲ್ರಿಗೂ ಹೆಚ್ಚು, ಸುಮ್ಮನಿರು ಹಂಗನ್ಬೇಡ. ಏನು ಮಾಡಿ ಎಲ್ಲ ಒಂದೇ ಸಮ ಇದ್ದಾರಕ್ಕ, ಸುಮ್ಕಿರು. ಹಂಗಲ್ಲ ಕನಕ ಹೇಳ್ತೀಯಲ್ಲ ನೀನು, ಇಲ್ದೋದ್ಮೇಲೆ ಹೆಂಗಿರ್ಬೇಕಕ್ಕ? ನನ್ನ ಮಗಳು ಮಾಡಕ್ಕೆ ಗೊತ್ತಿತ್ತಿಲ್ಲ, ನನ್ನ ಮಗಳಿಗೆ ಹೇಳ್ಕೊಡ್ಬೇಕಾಗಿತ್ತ ಮಾಡಕ್ಕೆ? ಹಾಂ ಹೇಳ್ಕೊಡ್ಬೇಕಾಗಿತ್ತಕ್ಕ. ಅವಳು ಸೊಸೆರು ಸೊಸೆರು ಅಂತ ಬಿದ್ದಿ ಸಾಯೋಳು. ಕಳ್ಕೊಂಡವ್ರು ಯಾರು? ಅವರೇ ಕಳ್ಕೊಂಡವ್ರು. ಇವತ್ತು ಯಾವ ಮಕ ಹೊತ್ಕೊಂಡು ತಗ್ಗು ತಕೊಡಿ ಏನಕ್ಕದು? ಒಂದು ಅವ್ರ ಹೂವಿನ ಮನೆಯಲ್ಲಿ ಮದುವೆ ಮಾಡಿ ಕಳ್ಸಿದೆ ಆಯ್ತು. ಒಂದು ಸೀರಿಲ್ಲ, ಒಂದು ಏನಿಲ್ಲ. ಏನು ಗೌರಿ ಹಬ್ಬಕ್ಕೆ ಒಂದು ಐನೂರು ರೂಪಾಯಿ ಕೈ ಕಾಸು ಕೊಟ್ಟಾರೋ ಏನೋ ಒಂದು ಬಾಳಿಗೆಳಿಗೆ ಅಷ್ಟೇ. ಇನ್ನೇನು ಮಾಡಿ ಹರ್ಸಿದಾರ ಒಂದು ಜೊತೆ ವಾಳೆ ಜುಮ್ಕಿ ಅದು ಮದುವೆಗೆ ಇವರೇ ಕಾಸು ಕೊಟ್ಬಿಟ್ಟು ಮಾಡಿಸ್ಕೊಂಡಿದ್ದಲ್ವ ಸೀಮ್ಗಿಲ್ದೋಳು ಅಂತ. ನಾನು ಅವತ್ತೇ ಹೇಳ್ದೆ ಬೇಡಕ ಸುಮ್ಕಿರು ಬೇಡಿ ಬೇಡಿ ಅಂತ. ನನ್ನ ಮಾತ ಯಾರು ಕಿವಿ ಮೇಕ್ ಹಾಕೊಳ್ಳಿಲ್ಲ. ಈಗ ವರವ ಸೊತ್ಲಾಕು ನಮ್ಗೇನು ಸರಿಯಾಗಿಲ್ವವ ಇನ್ನುವೇ ಮಾಡ್ಕೊ ಹೋಯ್ಕಿಲ್ಲ ಬಂಗವ. ಪರವಾಗಿಲ್ಲ ಕಣಮ್ಮ, ಈಗ ಈಗ ಏನಿಲ್ಲ ಅವ್ರದ್ದೇನು ಏನೋ ತರಿಸ್ಕೊಡ್ತೀನಿ ನಾನೇ. ಸಂಬಳ ಗಿಂಬಳನು ಕೊಡ್ತಾರೆ, ಅಷ್ಟು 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 ಮಡಿಕತ್ತಾರೆ ಕೊಡ್ತಾರೆ. ಎಲ್ಲರೂ ನನ್ನ ಕೈಲೇ ನಮ್ಮ ಮನೆಯವ್ರುವೆ ತಂದು ಕೊಡ್ತಾರೆ. ಯಾವುದೇ ದುಡ್ಡಾದ್ರೂ ನಾನೇ ಮಡಗೋದು. ಏನು ಬೇಕೋ ತರಿಸ್ಕೊಡ್ತೀನಿ ಉಣ್ಣಕ್ಕೆ ತಿನ್ನಕ್ಕೆ. ಮನೆ ತಕ್ಕೆ ಬರ್ತಾರಲ್ಲ ಬಟ್ಟೆ ಬರೀ ನೈಟಿ ಪೈಟಿ ತಕೊಡ್ತೀನಿ. ಇನ್ನೇನು ಮಾಡೋಕ್ಕಾದದ್ ನಾನು? ಸರಿ ಸರಿ ಕ ಸುಮ್ಕಿರು, ಇನ್ನೇನು ಮಾಡಿಯೇ ಆದಷ್ಟು ಮಾಡವ. ಇನ್ನೇನು ನೀನು ಮಾಡ್ಸ್ಕೊಡ್ತಾ ನೀನು ಯಾರು ಕೊಟ್ಟಿಯೇ? ಯಾಕಕ್ಕ ನಾಲ್ಕು ಸತ್ರನ್ಗೆ ಏನ್ಬಿಟ್ಟೆ ಮಾಡ್ಸಿರೋದು ಲಾಂಗ್ ಸರ್ವ ಇದನ್ನ? ಅಯ್ಯೋ ಮದುವೆಲಿ ಚಿಕ್ಕದಲ್ವ ಮಾಡಿಸ್ಕೊಟ್ಟಿದ್ದು, ಅದಕ್ಕೆ ಅವ್ರ ಅಪ್ಪನೇ ಒಂದು ಮಾಡಿಸ್ಕೊಟ್ಬಿಡೋದ ದೊಡ್ಡದಾಗಿರೋದನ್ನ ಮ ಲಾಂಗ್ ಸರ್ವ ಅಂತ ಅಂದರು. ಹೆಂಗೋ ವರಲಕ್ಷ್ಮಿ ಹಬ್ಬಕ್ಕೆ ನಾವು ವರ್ಷ ವರ್ಷಕ್ಕೆ ಒಂದೊಂದು ಒಡವೆ ಮಾಡಿಸ್ಕೊತೀವಿ. ಅದಕ್ಕೆ ಮಾಡ್ಸಿವ್ನಿ, ಹೊಸ ವರ್ಷ ಹಾಕತ್ತೀನಿ. ಆಮೇಲಿಂದ ಅವಳಿಗೆ ಅವಳಿಗೆ ಕೊಟ್ಬಿಡ್ತೀನಿ. ಎಷ್ಟು ಗ್ರಾಮ್ ಮಾಡ್ಸಿದ್ರಿ? ನಲ್ವತ್ತೈದು ಗ್ರಾಮಿಗೆ ಮಾಡಿಸಿದ್ದು. ಹ್ಞೂ ಸಾಕಾಯ್ತದ ಹಾಕವ. ಮಾಡಿದ್ದೀರ ಮಾಡಿದಿರ ಇನ್ನೇನು. ಅಯ್ಯೋ ಬೇಕಾದಾಗ ಮಾಡ್ಸಿದ ಕನಕ ಅವಳಿಗೂ ಮಾಡಿಸಿದ್ಲು. ಹ್ಯಾಂಗ ಅದೇನೋ ನೆಕ್ಲೆಸ್ ಅಂತೆ, ಹ್ಯಾಂಗಿಂಗ್ಸು ಅಲೆ ಮಾಟಿ ಉಂಗುರಗಳು, ಆಮೇಲೆ ನೆಕ್ಲೆಸ್ಸು, ಮಾಂಗಲ್ಯ ಚೈನು, ಲಾಂಗ್ ಸರ ಎಲ್ಲನೂ ಬೇಕಾದಾಗ ಮಾಡ್ಸಾಳೆ. ಹಂಗೂ ಅವ್ರ ಅಪ್ಪನಿಗೆ ಸಮಾಧಾನ ಇಲ್ಲ. ಲಾಂಗ್ ಚೈನ ಚಿಕ್ಕದು ಮಾಡಿಸ್ಕೊಟ್ಬಿಟ್ರಲ್ಲ ಅಂದ್ಬಿಟ್ಟು ದೊಡ್ಡದು ಮಾಡಿಸ್ಬೇಕು ನನ್ನ ಮಗಳಿಗೆ ಅಂದ್ಕೊಂಡು ಹಂಗೆ ಆಸೆ ಮಾಡ್ತದೆ. ಅಯ್ಯೋ ಹೆಂಗೋ ಸಂಪಾದನೆ ಮಾಡ್ತಾನೆ ಕಷ್ಟಪಟ್ಟು ಮಾಡಿಸ್ಕೊಡ್ಲಿ ಸುಮ್ಕಿರವ. ಸದಿ ಒಂದು ಮಾತು ಹೇಳ್ತೀನಿ ಕೇಳ್ಕೊ. ಪಾಪ ಅವ್ರನ್ನು ತ ಬಡವ್ರ ಮನೆ ಮಕ್ಕಳು ಏನೋ ಗೊತ್ತೋ ಗೊತ್ತಿಲ್ದನೇ ನಿಷ್ಠುರ ಮಾಡ್ಕೊಬಿಟ್ಟವ್ರೆ. ಮನೆ ಬಿಟ್ಟು ಹೋಗ್ಬಿಡ್ದಾಗಿತ್ತು, ಇವೆಲ್ಲ ಆಗ್ಬಿಡ್ದಾಗಿತ್ತು. ಅಷ್ಟೋ ಇಷ್ಟೋ ಅವ್ರಿಗೋಸಿ ಮಾಡಿಸ್ಕೊಡು ಒಡವೆ ವಸ್ತು. ಅಯ್ಯೋ, ಈಗ ಸದ್ಯಕ್ಕೆ ಆದದಮ್ಮ, ಏನು ಚಿನ್ನ ಹೊಸಿ ರೇಟ್ ಆಗಿದ್ದದ ಮಾಡ್ಸೋದು. ತಳಾಕ್ ಮಾಡಿಸ್ಕೊಡ್ತೀವಿ. ಅವ್ರ ಸಂಬಳ ದುಡ್ಡೇ ನಾನು ತಿನ್ಕತ್ತಿಲ್ಲಮ್ಮ, ಸಪ್ ಸಪ್ರೇಟ್ ಮಡಗ್ತೇನೆ, ಅದರಲ್ಲೇ ಮಾಡಿಸ್ಕೊಡ್ತೀನಿ. ಇನ್ನೇನು ಅದಲ್ವ ಅಪ್ಪನ ಮಾತು ಮಾಡವ. ಮಕ್ಳಿಗೆ ಒಂಥರ ಮಾಡಲು, ನಮ್ಮ ಮತ್ತೆ ಸೊಸೆರಿಗೆ ಒಂಥರ ಮಾಡ್ತಾಳೆ ಅಂತ ಅನ್ಸ್ಕೊಬೇಡ ನೀನು. ಮಾಡ್ಕೊ ಹೋಗು. ನಾನು ಹೇಳೋದೊಂದು ಏನೇ ಅಲ್ಲಿ ಸೊಸೆರೆ ಯಾಕಂದ್ರೆ ಕೊನೆಗಾಲಕ್ಕಾಗೋದು. ಹೆಣ್ಮಕ್ಳು ಏನು ಸತ್ತೋದ್ಮೇಲೆ ಬಿಡ್ಕೊಳಕ್ ಬರ್ತಾರೆ, ಸೊಸೆರಲ್ವ ಆಗೋದು? ಸೊಸೆರೆ ಕೊನೆಗಾಲಕ್ಕೂ ಆಗೋದು. ಅಯ್ಯೋ ಹ್ಞೂ, ಒಸಿ ಅದಾರ ಸೊಸೆರು ಆಯ್ತಾರೆ. ಅಯ್ಯೋ ಕುತ್ಕೋ ಸತ್ರಕ್ಕ, ನಿನ್ನ ಮಾತು ಒಪ್ಪಕ್ಕಿಲ್ಲ ನನ್ನ ಕತೆ. ಯಾಕಕ್ಕ ಹಂಗಂದಿ? ಯಾಕೆ ಒಪ್ಪಕ್ಕಿಲ್ಲ ಅಂದಿ ನೀನು? ಈ ಕೆಂಪಿ ಮಾಡ್ಕೊಂಡು ಹೋಯ್ತಲ್ಲ ನಿನಗೆ. ಹ್ಞೂ ಮಾಡ್ತಾಳೆ ಕಣವ, ಒಸಿಯ ಮಾಡೋದವಳು. ನೋಡ್ದಲೆ ಯಾವ ಥರ ಮಾಡಿದ್ಲು ಅಂತ. ಏನವ ಯಾಕೆ? ಏನು ಇಲ್ಲಕ್ಕ ಸುಮ್ಕಿರು, ಏನು ಇಲ್ಲಕ್ಕ ಸುಮ್ಕಿರು. ಏನ ಅದಕ್ಕೇನ್ ರಾತ್ರಿ ಮಾತಾಡ್ನೂ ಇಲ್ಲ ನಿನ್ ಕುಟೆ. ಯಾಕೆ ಮಾತಾಡ್ಲಲ್ಲ? ಮಾತಾಡ್ಲಕ್ಕ ಸುಮ್ಕಿರವ. ಅಯ್ಯೋ ಅತ್ತೆ ಸೊಸೆರ್ದು ಇದ್ದಿದ್ದೆ ಒಂದ್ ಮಾತು ಬರ್ತದೆ ಹೋಯ್ತದೆ, ಅವ್ರವ್ರೇ ಸರಿ ಆಯ್ತಾರೆ. ನಿನ್ಗೆ ಯಾಕೆ ಬಂದಿದೀಯ ಮನ್ ಮಗಳು? ಉಣ್ಕೋ ತಿನ್ಕೋ, ಅವ್ನ್ ಕೊಟ್ಟು ಚೆನ್ನಾಗಿರು, ಅದಕ್ಕೆ ಕೊಟ್ಟು ಚೆನ್ನಾಗಿರು, ಹೋಗು ನಿಮ್ಮ ಪಾಡ ನೀವು ಕರ್ದಿ. ಏನ್ ಮಾಡಿದ್ರಿ? ಅಯ್ಯೋ ಏನ್ ಮಾಡಾರಕ್ಕ, ರಾತ್ರಿ ಒಂದಿಷ್ಟು ಬೋರ್ದಂಗೆ ಉಯ್ ಕೊಟ್ಟಿದ್ರು. ಇನ್ನೇನ್ ಮಾಡಾರು? ಇನ್ನು ಹಬ್ಬಕ್ಕೆ ಬೇರೆ ತಾರ್ಸಿ ಗುಡ್ಸಿ ಮಾಡ್ಬಿಟ್ಟಿದ್ರಲ್ಲ ಬಾಡುಗಿರ್ ತರಕ್ಕೆ. ಹಂಗು ನಮ್ಮ ಸುಬ್ಬ ತರ್ಬೇಕಂತ ಕೇಳ್ದೆ, ಬೇಡ ಕಣಪ್ಪ ಅಂತಂದು. ಇನ್ನೇನು ಬೇಡ ಬುಡಿ, ಶ್ರಾವಣ ಮಡಿಕೊಂಡು ನಾನೇ ಬಾಣೆ ಮಾಡ್ಕೊಂಡು ಚಂದ್ವ, ಅದಕ್ಕೆ ಮಾಡಿಲ್ಲ. ಅವ್ವ ಮನೆ ತಕರಿಯೇ ಮಗ, ಬಾ ಮನೆ ತಕೆ. ಇಲ್ಲ ಕತ್ತು ಹೋಗಮ್ಮ, ನಾನು ಊರಿಗೆ ಹೋಗ್ಬೇಕು ಕತೆ. ಅಯ್ಯೋ ಹೋಗು ಇರು, ಅದಕ್ಕೆ ಹಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿಯೇ, ಹೋಗು ಸುಮ್ಕಿರು. ಓ ಇಲ್ಲ ಇಲ್ಲ, ಇವತ್ತು ಎಷ್ಟೊತ್ತಾದ್ರೂ ಸಂಜೆ ಮೇಲಾರು ಹೋಗ್ಬೇಕು. ಬಾ, ಏನಾರು ಮಾಡ್ತದ ಅಡ್ಗಿಡೆಯ ಬ್ಯಾಡಿ ಕಣ್ ಸುಮ್ಕಿರಿ, ಇನ್ನೊಂದ್ಸತಿ ಬಂದಾಗ ಬರ್ತೀನಿ. ಅಯ್ಯೋ ಹೋಯ್ತೀನಿ ಹೋಯ್ತೀನಿ ಅಂತ ಕೂತಾಳೆ ಕನಕ, ಎಷ್ಟು ಹೇಳಿದ್ರು ಇವು ಇರಕ್ಕಿಲ್ಲ, ಹೋಯ್ತೀನಿ ಅಂತ ಅವಳೆ. ಸರಿ ಕನಕ, ಒಂಚೂರು ಕೆಲಸ ಅದೇ, ಬರ್ತೀನಿ ನಾನು. ಸರಿ ಆಯ್ತು, ಓಟ್ ಬರೋಗಕ್ಕ. ಅವ್ವ ಬಾ ತೋಟ ತಕಾರ ಓಟ್ ಬರದ. ಯಾಕ್ನೆ ಯಾಕೆ ಮಗ? ಯಾಕು ಇಲ್ಲಕತ್ತೆ ನಡೀಗ ಹೋಗದ, ನಿನ್ ಕುಟೋಸಿ ಮಾತಾಡ್ಬೇಕು ನಡಿಯವ. ಸರಿ ಬಾ ಬಾ ಹೋಗದ. ರಶ್ಮಿ ರಶ್ಮಿ. ಓ ಅಜ್ಜಿ, ಏನಜ್ಜಿ? ತೋಟ ತಕ ಓಟ್ ಬರ್ತೀವಿ, ನಿಮ್ಮ ಏನಾರು ಬಂದ್ರಂಗನ್ನು ಬರಕೇಳ ಅಲ್ಗೆ. ಹಾ ಸರಿ ಅಜ್ಜಿ. ಆಂಟಿ ನೀವು ಹೋಗ್ತೀರಾ? ಕನವ ನಾನು ಹೋಗ್ಬಿಟ್ಟು ಬರ್ತೀನಿ. ಓಕೆ ಆಂಟಿ, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.